ಓಂ ಪ್ರಥಮದಲ್ಲಿ ಆದಿಗಾಧಾರವಾದ ಸಾವಳಗಿ ಶಿವಲಿಂಗ ದೇವರನ್ನ ನೆನೆದು ಸತ್ಯ ದೇವತೆಗಳನ್ನ ಚಿತ್ತದಲ್ಲಿ ಸ್ಮರಿಸಿ ಉಚಿತವಾದ ಉಕ್ತಿಗಳಿಂದ ಕಥೆ ಮಾಡ್ತೀನಿ. ಚಿತ್ತಗೊಟ್ಟು ನೋಡ್ಬೇಕ್ರಿ ಶಿವ. ಪರಿಸರ ರಕ್ಷಣೆ ಅಂತ ನೀವು ಕೇಳಿದ್ದೀರಿ, ಆದಿ ಕಾಲದಲ್ಲೂ ಈ ಬಗ್ಗೆ ಕಾಳಜಿ ಮಾಡ್ತಿದ್ರು ಶಿವ.
ಓದಿದ್ದೀರಿ.
ಅಂತಹದ್ದೊಂದು ಕತೆ ಹೇಳ್ತೀನಿ.
ಹೇಳು ಗುರುವೇ, ಹೇಳು.
ಒಂದಾನೊಂದು ಕಾಲದಲ್ಲಿ ಜಂಬೂ ದ್ವೀಪದ ದಕ್ಷಿಣ ಕ್ಷೇತ್ರ, ಅಲ್ಲಿ ಸಹ್ಯಾದ್ರಿ ಕಾಡು. ಸದರಿ ಕಾಡು ಆಳ ಅಗಲ ಮತ್ತು ಸದಾ ತುಂಬಿ ಹರಿಯುವ ನದಿಗಳಿಂದ ಕೂಡಿತ್ತು. ಸದಾ ಹಸಿರಾದ ಗುಡ್ಡ ಬೆಟ್ಟಗಳಿಂದ ಶೋಭಾಯಮಾನವಾಗಿತ್ತು. ಆ ಕಾಡಿನ ಮೂಗುತಿಯ ಹಾಗೆ ಅಲ್ಲೊಂದು ಪಟ್ಟಣ, ಅದು ಶಿವಾಪುರ ಪಟ್ಟಣ. ಆ ಪಟ್ಟಣಕ್ಕೆ ಧರೆಗೆ ದೊಡ್ಡವನಾದ ಸೋಮರಾಯನ ಒಡೆತನ. ಎತ್ತರದ ಬೆಟ್ಟದಲ್ಲಿ ಚಿತ್ತಾರದ ಅರಮನೆ, ಬೆಳದಿಂಗಳಲ್ಲಿ ಬೆಳ್ಳಿ ಅರಮನೆ, ಬಿಸಿಲಿದ್ರೆ ಬಂಗಾರದ ಅರಮನೆ, ಕೈ ಜಾರುವಂತಹ ಕಲ್ಲಿನಲ್ಲಿ ಕಟ್ಟಿಸಿದ 1008 ಕಂಬಗಳು, ಮ್ಯಾಲೆ ರತ್ನದ ಕಳಸ. ಇತ್ತ ಕಾಡಿಗೂ ರಾಜ, ಅತ್ತ ನಾಡಿಗೂ ರಾಜ. ಹೀಗಿರಲಾಗಿ ಕಂದ, ಒಂದು ದಿನ ಆ ರಾಜನ ಉದ್ಯಾನವನದ ಮರಗಳನ್ನ ವೈರಿ ಸೈನಿಕರು ಕಡಿಯೋಕೆ ಶುರು ಮಾಡ್ಬಿಟ್ರು.
ಎಲ್ಲ ಇವ್ರ ಆ ಕಾಲದಲ್ಲೂ ಕಾಡ್ ಕಡಿತಿದ್ರೇನು ಶಿವ?
ಹೌದು ಕಂದ.
ಆ ಕಾಲದಲ್ಲೂ ಆತ್ಮಹತ್ಯೆ ಮಾಡ್ಕೊತಿದ್ರೇನು ಶಿವ?
ಹೌದಪ್ಪ ಕಂದ, ಮುಂದೆ ಕೇಳು. ಇತ್ತ ರಾಜ ಸಮಸ್ತ ಪರಿವಾರದ ಜೊತೆ ಸೇರಿ ಮರ ಪರ್ವ ಆಚರಿಸುವುದರಲ್ಲಿ ವನಪಾಲಕ ಓಡ್ ಬಂದ.
ಕಾಪಾಡಬೇಕು ಮಹಾರಾಜ, ಕಾಪಾಡಬೇಕು, ಕಾಪಾಡಬೇಕು ಮಹಾರಾಜ, ಕಾಪಾಡಬೇಕು. ಕಾಪಾಡಬೇಕು ಮಹಾರಾಜ, ಕಾಪಾಡಬೇಕು.
ಯಾರದು?
ನಾನು ವನಪಾಲಕ ಸ್ವಾಮಿ. ಇಂದು ಮುಂಜಾನೆ ವೈರಿ ಸೈನಿಕರು ಆಯುಧ ಸಮೇತ ಉಪವನಕ್ಕೆ ನುಗ್ಗಿ ಎತ್ತರವಾದ ನೀಳವಾದ ಮರಗಳನ್ನೆಲ್ಲ ಕಡಿದು ಹಾಕಿದ್ರು. ಪ್ರತಿಭಟಿಸದೆ ದಯಮಾಡಿ ಇಂಥ ಕಾರ್ಯ ನಿಲ್ಲಿಸಿ ಎಂದು ಬೇಡಿಕೊಂಡೆ. ನನ್ನನ್ನು ಒದ್ದು ಮತ್ತೆ ಕಡಿಯತೊಡಗಿದರು. ನೀವು ಕಾಳಜಿಯಿಂದ ಬೆಳೆಸಿದ ಒಂದೊಂದು ಮರವು ಬೀಳುವಾಗ ಪಕ್ಷಿಗಳು ಚೀರಿ ಹಾರಾಡುತ್ತಿದ್ದವು, ವನ್ಯ ಮೃಗಗಳು ದಿಕ್ಕಾಪಾಲಾಗಿ ಓಡುತ್ತಿದ್ದವು. ನನ್ನಿಂದ ಈ ದೃಶ್ಯ ನೋಡಲಾಗುತ್ತಿಲ್ಲ ಪ್ರಭು, ನೋಡಲಾಗುತ್ತಿಲ್ಲ.
ಯಾರಲ್ಲಿ? ಕೂಡಲೇ ಸೈನ್ಯ ಸಜ್ಜಾಗಲಿ, ವೈರಿಗಳಿಗೆ ತಕ್ಕ ಶಿಕ್ಷೆಯಾಗಲಿ, ಮರಗಳ ರಕ್ಷಣೆಯಾಗಲಿ.
ಹಿಂದೆ ಸಾವಿರ ಮುಂದೆ ಸಾವಿರ ದಂಡುಗಳ ಸೇರಿ ಹಿಂದೆ ಸಾವಿರ ಮುಂದೆ ಸಾವಿರ ದಂಡುಗಳ ಸೇರಿ. ಕದನಕ್ಕೆ ಹೊರಟರು ನೂರು ಗೌಡಳಿಕೆ ಮಾಂಡಳಿಕರು ಸೇರಿ. ಕದನಕ್ಕೆ ಹೊರಟರು ನೂರು ಗೌಡಳಿಕೆ ಮಾಂಡಳಿಕರು ಸೇರಿ. ಕೊಂಬು ಕಹಳೆ ನಾವು ಬತ್ತು ನಗಾರಿ ಕುರುಪಿನಿಂದ ಬದರಿ. ಕೊಂಬು ಕಹಳೆ ನಾವು ಬತ್ತು ನಗಾರಿ ಕುರುಪಿನಿಂದ ಬದರಿ.
ಗೂಡ ಮೇಲೆ ಬಿಡ್ಬೇಕು
ಒಡೆದರು ಬಡಿದರು ಘೋರ ಕಾಳಗ ಮೂಗು ಮುಗಿಲ ಮುಟ್ಟಿ. ಒಡೆದರು ಬಡಿದರು ಘೋರ ಕಾಳಗ ಮೂಗು ಮುಗಿಲ ಮುಟ್ಟಿ. ಮೂಗು ಮುಗಿಲ ಮುಟ್ಟಿ.
ಆ ಕಾಡಲ್ಲಿ ಒಂದು ಹಕ್ಕಿ ಒಂದು ಗೂಡು ಕಟ್ಟಿತ್ತು. ಒಂದಿನ ಆ ಹಕ್ಕಿ ಕಟ್ಟಿದ ಗೂಡು ಬೀಸೋ ಬಿರುಗಾಳಿಲಿ ಕೊಚ್ಕೊಂಡು ಹೋಯ್ತು. ಹಕ್ಕಿ ಗೂಡಿದ್ದ ಜಾಗಕ್ಕೆ ಬಂದು ಮೊಟ್ಟೆ ಇಡೋಕೆ ಅಂತ ನೋಡ್ತು. ಅಲ್ಲಿ ಗೂಡೇ ಇಲ್ಲ. ತನ್ನ ಗೂಡನ್ನ ಮರ ಮರದಲ್ಲಿ, ಕೊಂಬೆ ಕೊಂಬೆಯಲ್ಲಿ, ಪೊದೆ ಪೊದೆಯಲ್ಲಿ ಹುಡುಕ್ತು. ಎಲ್ಲಿ ಹುಡುಕಿದ್ರು ಗೂಡೇ ಸಿಗ್ಲಿಲ್ಲ. ಹೊಟ್ಟೆಲಿ ಮೊಟ್ಟೆ ಭಾರ ಬೇರೆ. ಆ ಭಾರ ಹೊತ್ಕೊಂಡು ಹೊಸ ಗೂಡು ಕಟ್ಟೋದಕ್ಕೆ ಚೂರೇ ಚೂರು ಜಾಗ ಹುಡುಕ್ತಾ ಹುಡುಕ್ತಾ ಅಡವಿ, ಆ ಆರಣ್ಣ ಅಡವಿ, ಆ ಆರಣ್ಣ ಅಡವಿ.
ಆರಣ್ಣ ಅಡವಿಯೋ
ಈ
ಆ ಆರಣ್ಣ
ತಗೋರ್ತೇನೆ
ಗರ್ಭಾದಿ ತೆನೆ ಕಟ್ಟಿ, ಗರ್ಭಾದಿ ತೆನೆ ಕಟ್ಟಿ, ತಾವಂದ ಹುಡುಗೈತೆ ಗೂಡೊಂದ ಕಟ್ಟಲು, ತಾವಂದ ಹುಡುಗೈತೆ ಗೂಡೊಂದ ಕಟ್ಟಲು, ಮೊಟ್ಟೆಯ ತಾನಿಡಲು, ಮೊಟ್ಟೆಯ ತಾನಿಡಲು, ಮೊಟ್ಟೆಯ ತಾನಿಡಲು, ಮೊಟ್ಟೆಯ ತಾನಿಡಲು, ಮೊಟ್ಟೆಯ ತಾನಿಡಲು, ಮೊಟ್ಟೆಯ ತಾನಿಡಲು.
ಮನುಷ್ಯ ಬರ್ತದೆ.
ಕಾಡಿನಲ್ಲಿ
ಆ ಹಕ್ಕಿಗೆ ಸಾಂತ್ವನ ಹೇಳಿತು. ಎಲ್ಲ ಹಕ್ಕಿಗಳು ಗೂಡು ಕಟ್ಟೋದಕ್ಕೆ ಸಹಾಯ ಮಾಡಿದ್ವು.
ಆಮೇಲೆ ಗೂಡು ಬರುತ್ತೆ ಎಲ್ಲ.
ಹಕ್ಕಿ ಪುರುಪುರು ಬಂತು, ಹುಲ್ಲುಗರಿಗೆ ಹೊತ್ತು ತಂತು, ಹಾರುತ್ತಲಕ್ಕಿ ಹಾರುತ್ತ ಬಂತು, ತಾರೆ ಕಟ್ಟಿ ಕೊಕ್ಕರೆ ಬಂತು, ಪಕ್ಕಿ ಕಾಲ ಕುಕ್ಕರೆ ಬಂತು, ಕುಂತ ಕುಂತ ಚಿಪ್ಪರ ತಂತು, ಗೂಡ ಕಟ್ಟಿಕೋ ಅಂತು,
ಗೂಡು ಸಾವಕಾಶ ಬಿಡ್ರಿ. ಮತ್ತೆ
ದೂರಿ
ಗೂಡ ಕಟ್ಟಿಕೋ ಅಂತು.
ಬನ್ನಿ, ಎಲ್ಲರೂ ಬಂದು ಗೂಡು ಗೂಡು ಕಟ್ರಿ, ಎಲ್ಲರೂ ಗೂಡು ಕಟ್ಬೇಕಂತ.
ನಾರು ಬೇರು ಸಿಗಿದು ತಂತು, ಕುಂಟೆ ಕುಂತ ಕುಣಿಯುತ್ತ ಬಂತು, ಮಂಡೆ ಮೇಲೆ ತರಗಲೆ ತಂತು, ಗೂಡ ಕಟ್ಟಿಕೋ ಅಂತು, ಗೂಡ ಕಟ್ಟಿಕೋ ಅಂತು.
ಹರಿದ
ಕೋಗಿಲಕ್ಕಿ ಕೂಗುತ್ತ ಬಂತು, ಸರಿಗಮರಾಗ ತಂತು ತಂತು, ಕಾವು ಕಾವು ಕಾಗೆ ಬಂತು, ಡಬ್ಬಿ ತುಂಬ ಕಾಡಿಗೆ ತಂತು, ಗುಮ್ಮಿ ಗಿಳಿಯ ಜೋಡಿ ಬಂತು, ರಾಗಿ ತೆನೆ ಒತ್ತು ತಂತು, ಸುಳ್ಳಿ ಮುಳುಗಿ ಬಂತು, ಪಚ್ಚೆ ಹವಳ ರಾಶಿ ತಂತು, ಗೂಡ ಕಟ್ಟಿಕೋ ಅಂತು, ಗೂಡ ಕಟ್ಟಿಕೋ ಅಂತು.
ಬೇಡ, ಈಗ ಆಮೇಲೆ ಬನ್ನಿ ಬನ್ನಿ ಬನ್ನಿ. ಎಲ್ಲ ಎಲ್ಲ ಎಕ್ಸಿಟ್ ಎಕ್ಸಿಟ್ ಹಾಕಿ, ಎಲ್ಲ ಎಕ್ಸಿಟ್ ಹಾಕಿ.
ಎಲ್ಲಾ ಹಕ್ಕಿಗಳು ಸೇರಿ ಕಟ್ಟಿಕೊಟ್ಟ ಗೂಡಿನಲ್ಲಿ ಈ ಪಕ್ಷಿ ಮೊಟ್ಟೆ ಇಟ್ಟು ಮರಿ ಮಾಡ್ತು.
ಆಮೇಲೆ
ಇವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತು.
ಈಗ ಎರಡೇ ಪಕ್ಷಿಗಳು.
ನಂತರ ಎಲ್ಲರೂ ಕೂಡಿ ಸ್ವಚ್ಛಂದವಾಗಿ ಹಾರಾಡುತ್ತಾ ನಿಸರ್ಗ ದೇವತೆಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಎಲ್ಲ ಪಕ್ಷಿಗಳು ಬರ್ತಾರೆ. ಎಲ್ಲ ಪಕ್ಷಿಗಳು ಬರ್ಬೋದು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ದೊಡ್ಡ ಸಣ್ಣ ಗಿಳಿ
ಈ ಕಡೆ ಇಬ್ರು ಬರ್ರಿ. ಈ ಕಡೆ ಬರ್ರಿ. ಪಕ್ಷಿ ಪಕ್ಷಿ ಬರ್ರಿ,
ಬಿಡಿ
ಒಳಗ್ ಬರ್ರಿ. ಇಲ್ಲ, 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 ಇಲ್ಲ.
ಬಗೆ ಬಗೆ ಹಣ್ಣ ತನಿ ತನಿ ಹಣ್ಣ ಆರಿಸಿ ತಿನ್ನೋಣ, ಬಗೆ ಬಗೆ ಹಣ್ಣ ತನಿ ತನಿ ಹಣ್ಣ ಆರಿಸಿ ತಿನ್ನೋಣ.
ಮತ್ತೆ ರಾಗಿ
ಬಣ್ಣ ಬಣ್ಣದ ಗರಿಗಳ ಮೆಚ್ಚಿ ಕಾಮನ ಬಿಲ್ಲಿನ ರೆಕ್ಕೆಗಳ ರಡಿ ಬಾನಿಗೆ ಹಾರೋಣ,
ರಾಗಿ ಸಾಲಿಡ್ ಬದುಕತ್ತಿದ್ದೆಲ್ಲ.
ಸಾಗಿ ಸಾಗಿ ಚುಕ್ಕೆಗಳಾಗೋಣ.
ಕಾರವಾರ ಕಾರವಾರ.
ಮಕ್ಕಳ ಕನಸುಗಳಾಗೋಣ, ಮಕ್ಕಳ ಕನಸುಗಳಾಗೋಣ, ಮಕ್ಕಳ ಕನಸುಗಳಾಗೋಣ, ಮಕ್ಕಳ ಕನಸುಗಳಾಗೋಣ.
ಹಕ್ಕಿ ಹಾರುತ್ತಿದೆ ನೋಡಿದಿರಾ? ಚಲನಶೀಲತೆ ಜೀವಂತಿಕೆಯ ಗುಣ.
ಎಸ್, ಧನ್ಯವಾದಗಳು.
ನಿಸರ್ಗದ ನಿಯಮದಂತೆ ಕಾಲವು ಅದಕ್ಕೆ ತಡೆಯುವುದಿಲ್ಲ.
ಧನ್ಯವಾದ. ಇಷ್ಟು ಮುಗಿಸ್ಕೊಂಡು.
Thank you very much.